Mysuru ಜಿಲ್ಲೆ ಪಿರಿಯಾಪಟ್ಟಣ ತಾಲೂಕಿನ Bettadapura ಗ್ರಾಮದ ಶ್ರೀ ಸಿಡಿಲು ಮಲ್ಲಿಕಾರ್ಜುನ ಸ್ವಾಮಿ ದೇವಾಲಯದ ಆವರಣದಲ್ಲಿ Bettadapura ಹೋಬಳಿಯ ವಿವಿಧ ಎಪ್ಪತ್ತೆಂಟು ಗ್ರಾಮಗಳ ಶ್ರೀರಾಮ ಭಕ್ತರ ಸಹಕಾರದಿಂದ ಶ್ರೀರಾಮನ ಮಂತ್ರಾಕ್ಷತಾ ಅಭಿಯಾನ ಪ್ರಯುಕ್ತ ಶ್ರೀರಾಮ ತಾರಕ ಹೋಮ ಪೂಜೆಗಳು ಶ್ರದ್ಧಾ ಭಕ್ತಿ ಹಾಗೂ ಸಂಭ್ರಮ ಸಡಗರದಿಂದ ಜರುಗಿತು. ರಾಜಸ್ಥಾನ ಮೂಲದ ಮಹಿಳೆಯರು ಶ್ರೀರಾಮನ ಭಕ್ತಿ ಕೀರ್ತನೆಗಳನ್ನು ಹಾಡುವುದರ ಮೂಲಕ ಭಜನೆಯನ್ನ ನಡೆಸಿಕೊಟ್ರು. ಆಗಮಿಸಿದ್ದ ಶ್ರೀರಾಮನ ಭಕ್ತಾದಿಗಳಿಗೆ ಪ್ರಸಾದ ವಿತರಣೆ ಕೂಡ ಮಾಡಲಾಯಿತು. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯದ ಅರ್ಚಕರಾದ ಕೃಷ್ಣ ಪ್ರಸಾದ್, ಸತೀಶ್ ಕಶ್ಯಪ್ ಹಾಗೂ ಪ್ರಭುಶಂಕರ್ ಇತರರು ಶ್ರೀರಾಮ ತಾರಕ ಹೋಮ ಪೂಜೆಯನ್ನ ನಡೆಸಿಕೊಟ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮೈಸೂರು ವಿಭಾಗ ಪ್ರಚಾರಕ್ ಅಕ್ಷಯ್ ಶ್ರೀರಾಮ್ ಭಕ್ತರನ್ನ ಉದ್ದೇಶಿಸಿ ಮಾತನಾಡಿ, ಸಾವಿರಾರು ವರ್ಷಗಳಾದರೂ ಜಗತ್ತಿನ ಎಲ್ಲ ರಾಷ್ಟ್ರಗಳಲ್ಲಿ ಶ್ರೀರಾಮನ ಜೀವನದ ಆದರ್ಶಗಳನ್ನ ತಮ್ಮ ಸಂಸ್ಕೃತಿಗಳಲ್ಲಿ ಅಳವಡಿಸಿಕೊಂಡಿವೆ. ಜನವರಿ ಇಪ್ಪತ್ತೆರಡರಂದು ಸೋಮವಾರ ಶ್ರೀರಾಮ ಜನ್ಮಭೂಮಿ ಅಯೋಧ್ಯೆಯಲ್ಲಿ ನಡೆಯಲಿರುವ ಮರ್ಯಾದಾ ಪುರುಷೋತ್ತಮ ಶ್ರೀರಾಮನ ವಿಗ್ರಹ ಪ್ರತಿಷ್ಠೆ ಹಾಗೂ ರಾಮ ಮಂದಿರದ ಲೋಕಾರ್ಪಣೆ ಅಂಗವಾಗಿ ರಾಷ್ಟ್ರಾದ್ಯಂತ ಶ್ರೀರಾಮನ ಕಾರ್ಯಕ್ರಮವು ಪ್ರತಿಯೊಬ್ಬ ಪ್ರಜೆಗೂ ತಲುಪಿಸುವ ಉದ್ದೇಶದಿಂದ ಶ್ರೀರಾಮನ ಮಂತ್ರಾಕ್ಷತಾ ಅಭಿಯಾನ ಹಮ್ಮಿಕೊಂಡಿದ್ದೇವೆ. ಜಗತ್ತಿನ ಎಲ್ಲ ರಾಷ್ಟ್ರಗಳ ಗಣ್ಯರನ್ನ ಹಾಗೂ ದೇಶದ ನೂರ ಐವತ್ತಕ್ಕೂ ಹೆಚ್ಚು ಸಾಧು ಸಂತರನ್ನ ಆಹ್ವಾನಿಸಿದ್ದೇವೆ. ಅಂದಿನ ಕಾರ್ಯಕ್ರಮದಲ್ಲಿ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರ ಸಂಚಾಲಕ ಮೋಹನ್ ಭಗವತ್, ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಪಾಲ್ಗೊಳ್ಳಲಿದ್ದಾರೆ ಅಂತ ತಿಳಿಸಿದರು.
ಮತ್ತು ಇಡೀ ದೇಶಾದ್ಯಂತ ಈ ಸಂಭ್ರಮವನ್ನು ಆಚರಿಸಬೇಕು. ಅದಕ್ಕೋಸ್ಕರ ಇವತ್ತಿನಿಂದ ಮುಂದಿನ ಹದಿನೈದನೇ ತಾರೀಕಿನವರೆಗೆ ದೇಶಾದ್ಯಂತ ಮನೆ ಮನೆ ಸಂಪರ್ಕ ಅಭಿಯಾನ, ರಾಮ ಮಂದಿರದಿಂದ ಬಂದಂತಹ ರಾಮನ ಆ ಪ್ರಾಣ ಪ್ರತಿಷ್ಠೆಯ ಜಾಗದಲ್ಲಿ ಮಂತ್ರಾಕ್ಷತೆಯಾಗಿ ಬಂದಿ ಪೂಜೆ ಮಾಡಿ ಬಂದಿದ್ದಂತಹ ಅಕ್ಷತೆಯನ್ನ ಮನೆ ಮನೆಗೆ ಹಂಚಬೇಕು. ರಾಮನ ಆ ದೇವಸ್ಥಾನದ ಫೋಟೋ, ಒಂದು ಅದರ ಸಂಬಂಧಪಟ್ಟ ಕರಪತ್ರ ಎಲ್ಲ ಮನೆ ಮನೆ ಮುಂದಿನ ಹದಿನೈದು ದಿವಸದೊಳಗಡೆ ಎಲ್ಲ ಮನೆಗೂ ಹೋಗ್ಬೇಕು. ಅದರ ಮುಖಾಂತರ ಇಪ್ಪತ್ತೆರಡನೇ ತಾರೀಕಿನ ರಾಮನ ಪ್ರತಿಷ್ಠೆ ಅಂದ್ರೆ ಜಗತ್ತಿಗೆ ಒಂದು ಒಳ್ಳೆ ಸಂದೇಶ. ಜಗತ್ತು ಒಳ್ಳೆ ರೀತಿ ಇರಬೇಕಾದ್ರೆ ಭಾರತ ರಾಮನಂತ ದೇಶ ಆದ್ರೆ ಇಸ್ರೇಲ್ ಆ ಪ್ಯಾಲೆಸ್ತೀನ್ ಯುದ್ಧದಲ್ಲಿ ಇಬ್ಬರಿಗೂ ಬೇಕಾಗಿದ್ದ ಭಾರತ.
ಇದೇ ರಷ್ಯಾ ಉಕ್ರೇನ್ ಯುದ್ಧದಲ್ಲಿ ಇಬ್ಬರಿಗೂ ಬೇಕಿಗೆ ಭಾರತ. ಹಾಗೆ ರಾಮ ಅಂದ್ರೆ ಎಲ್ಲರಿಗೂ ಬೇಕು, ಹಾಗೆ ಭಾರತ ಅಂದ್ರೆ ಜಗತ್ತಲ್ಲಿ ಎಲ್ಲರಿಗೂ ಬೇಕು. ಎಲ್ಲರನ್ನು ಜೋಡಿಸಿಕೊಂಡು ಜಗತ್ತಿಗೆ ರಾಮನಂತ ಆ ಜಗತ್ತಿಗೆ ರಾಮನಂತ ದೇಶವನ್ನು ಕಟ್ಟುವ ಸಂಕಲ್ಪ. ಹಾಗಾಗಿ ನಾವು ಈ ಅಭಿಯಾನದಲ್ಲಿ ರಾಮನ ಆ ಪಾತ್ರಕ್ಕೆ ನಾವು ಇದಾಗುವ.
Bettadapura ಕನ್ನಡ ಮಠದ ಶ್ರೀ ಚನ್ನಬಸವ ದೇಶಿಕೇಂದ್ರ ಸ್ವಾಮೀಜಿ ಆಶೀರ್ವಚನ ನೀಡಿ ಮಾತನಾಡಿ, ಭಾರತದಲ್ಲಿ ತಮ್ಮತನವನ್ನ ನಾವು ಉಳಿಸಿಕೊಳ್ಳಬೇಕಾದರೆ ನಾವೆಲ್ಲರೂ ಶ್ರದ್ಧಾ ಭಕ್ತಿಯಿಂದ ಶ್ರೀರಾಮನನ್ನ ಗೌರವಿಸಬೇಕು. ಅಯೋಧ್ಯೆಯಿಂದ ತಂದಿರುವ ಮಂತ್ರಾಕ್ಷತೆಯನ್ನ ಪ್ರತಿ ಮನೆಗೂ ತಲುಪಿಸುವಂತಹ ಕೆಲಸ ಮಾಡಬೇಕಾಗಿದೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ
ಈ ಭಾರತದಲ್ಲಿ ನಮ್ಮ ತನವನ್ನು ನಾವು ಉಳಿಸ್ಕೊಳ್ಬೇಕಾದಾಗ ನಾವು ರಾಮನ ಜನ್ಮದ ಸ್ಥಳವನ್ನ ನಾವು ಗೌರವಿಸಲೇಬೇಕಾಗುತ್ತೆ. ಈ ರಾಮನ ಜನ್ಮದ ಸ್ಥಳವಾಗಿರುವಂತಹ ಈ ನಮ್ಮ ಭಾರತ ದೇಶದಲ್ಲಿರುವಂತಹ ಪುಣ್ಯ ಪ್ರಪಂಚದಲ್ಲೇ ನಮಗೆ ದೊರಕಿರುವಂತಹ ಅದು ನಮ್ಮ ಪುಣ್ಯ ವಿಶೇಷ ಅಂತ ನಾವೆಲ್ಲ ಭಾವಿಸ್ಕೊಳ್ಬೇಕಾಗುತ್ತೆ. ಇಪ್ಪತ್ತೆರಡನೆಯ ತಾರೀಕು ಏನು ರಾಮ ಮಂದಿರದ ಆ ಒಂದು ಶುಭ ಗಳಿಗೆಯ ಸನ್ನಿವೇಶದಲ್ಲಿ ಆ ಸೂಚನೆಯನ್ನು ಕೊಟ್ಟಿರುವಂತಹ ಎಲ್ಲ ಹಿರಿಯರ ಸೂಚನೆಗಳನ್ನು ನಾವೆಲ್ಲ ಪಾಲಿಸುವುದ್ರ ಮುಖಾಂತರವಾಗಿ ನಮ್ಮ ಆ ಭಗವಂತನ ಒಂದು ಸೇವೆ ಮಾಡೋದಕ್ಕೆ ನಾವೆಲ್ಲ ಅಣಿಯಾಗಬೇಕು ಅಂತ ನಾವೆಲ್ಲ ಅಭಿಪ್ರಾಯವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ. ಈ ಮಂತ್ರಾಕ್ಷತೆಯನ್ನ ನಾವೆಲ್ಲರೂ ಸಹಿತ ತೆಗೆದುಕೊಂಡು ಹೋಗಬೇಕು. ಆ ಮಂತ್ರಾಕ್ಷತೆ ಅಯೋಧ್ಯೆಯಿಂದ ಬರೆಯುವ ಬಂದಿರುವಂತಹದ್ದು. ಈಗಾಗಲೇ ಹಿರಿಯರು ಹೇಳಿದ ಹಾಗೆ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಾದಾಗ ಅಕ್ಷತೆಯನ್ನ ನಾವು ಪ್ರೋಕ್ಷಣೆ ಮಾಡ್ತೀವಿ. ಅಕ್ಷತೆಯನ್ನು ಕೊಟ್ಟು ನಾವೆಲ್ಲ ಕಾರ್ಯಕ್ರಮಕ್ಕೆ, ಮಂಗಳ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡ್ತಾ ಇದ್ದೀವಿ. ಇವತ್ತು ಅಕ್ಷತೆ ಅಲ್ಲಿ ಶ್ರೀರಾಮನ ಸನ್ನಿಧಿಯಿಂದ ಬಂದಿರುವ.
ತಿಳಿಸಿದ್ರು. ಈ ಸಂದರ್ಭದಲ್ಲಿ Bettadapura ಹೋಬಳಿಯ ಶ್ರೀರಾಮ ಭಕ್ತರು ಸೇರಿದಂತೆ ನೂರಾರು ಜನ ಹಾಜರಿದ್ದರು.